Hello friends, welcome back to Gruhiniya Kalike. Friends, ಇದು ನಾನು ಬಾರೆಹಣ್ಣು ಅಥವಾ yerde hannu ಅಥವಾ bore hannu ಅಂತಲೇ ಕರಿತೀವಿ. ಈ ಹಣ್ಣಿನ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ, ಬನ್ನಿ. ಹಾಗಾದರೆ ಬಾರೆಹಣ್ಣು ಅಥವಾ yerde ಹಣ್ಣಿನಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡೋಣವಾ. ಬಡವರ ಸೇಬು ಎಂದು ಖ್ಯಾತಿ ಪಡೆದಿರುವ ಈ ಬಾರೆ ಹಣ್ಣಿನಲ್ಲಿ ಅಡಗಿದೆ ಅಪಾರವಾದ ಆರೋಗ್ಯದ ಗುಟ್ಟು. ಅದೇನೆಂದರೆ ಈ ಹಣ್ಣಿನಲ್ಲಿ vitamin A, vitamin B, vitamin C ಹಾಗೂ ಕ್ಯಾಲ್ಸಿಯಂ, ಫಾಸ್ಫರಸ್, ಐರನ್, ಮೆಗ್ನೀಷಿಯಂ ಹೇರಳವಾಗಿದೆ. ಈ ಹಣ್ಣಿನಲ್ಲಿ ದೇಹಕ್ಕೆ ಬೇಕಾಗುವ ಅತಿ ಮುಖ್ಯವಾದ ನೀರಿನ ಅಂಶ ಹಾಗೂ ನಾರಿನಾಂಶಗಳು ಇದ್ದು ಇದು ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತೆ. ನಾವಂತೂ ಈ ಹಣ್ಣನ್ನು ಚಿಕ್ಕ ಮಕ್ಕಳಿನಲ್ಲಿ ತುಂಬಾನೇ ತಿಂದಿದ್ದೀವಿ. yerde hannu ಅಂದರೆ ನಂಗಂತೂ ತುಂಬಾನೇ ಇಷ್ಟ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಹಣ್ಣು. ಹಾಗಾದರೆ ಇದನ್ನ ನಾವು ಯಾವ್ಯಾವಕ್ಕೆ ಬಳಸ್ಕೋಬೋದು ಅಂತ ನೋಡೋಣವಾ. ಏನೇನು ಅದರಿಂದ ನಮಗೆ ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಇದನ್ನ ನಾವು ಜ್ವರಕ್ಕೆ ಮದ್ದಾಗಿ ಸಹ ಬಳಸ್ಕೋಬಹುದು. ಜ್ವರವಿದ್ದಾಗ ಬಾರೆಹಣ್ಣಿನ ಬೇರಿನ ಪುಡಿಯನ್ನ ಜೇನುತುಪ್ಪ ಅಥವಾ ಹಾಲಿನೊಂದಿಗೆ ಬೆರೆಸಿ ಕುಡಿಯೋದ್ರಿಂದ ಜ್ವರ ನಿವಾರಣೆ ಆಗುತ್ತೆ. ನಾವು ವಾಂತಿ ಇದ್ರೆ, ವಾಂತಿ ಅತ್ ವಾಂತಿ ಅಂದರೆ ಯಾವಾಗ ಅಂದರೆ ವಾತ ಪಿತ್ತ ಏನಾದ್ರು ಇದ್ರೆ ಹೆಚ್ಚಾದಾಗ ವಾಂತಿ ಆಗುತ್ತೆ. ಈ ರೀತಿ ಇದ್ದಾಗ ಬಾರೆಹಣ್ಣು ಹಾಗೂ ಕಾಳು ಮೆಣಸು ಸೇರಿಸಿ ಕಷಾಯ ತಯಾರಿಸಿ ತಯಾರಿಸಿ ಅದಕ್ಕೆ ಕಲ್ಲು ಸಕ್ಕರೆ ಬೆರೆಸಿ ಕುಡಿದರೆ ವಾಂತಿ ನಿಲ್ಲುತ್ತೆ, ಆರೋಗ್ಯ ಸಹ ಸುಧಾರಿಸುತ್ತೆ. ಇನ್ನು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಬಾರೆಹಣ್ಣು ಅಥವಾ yerde hannu. ಇನ್ನು ತಲೆನೋವಿಗೆ ಪರಿಹಾರವನ್ನು ನೀಡುತ್ತೆ ಈ ಬಾರೆಹಣ್ಣು. ಈ ಹಣ್ಣನ್ನು ಅರೆದು ತಲೆಗೆ ಹಚ್ಚೋದ್ರಿಂದ ತಲೆನೋವು ಸಹ ನಿವಾರಣೆ ಆಗುತ್ತೆ. ಬಾಯಿಯ ಹುಣ್ಣು, ಒಸಡಿನ ರಕ್ತಸ್ರಾವಕ್ಕೆ ಮನೆಮದ್ದಾಗಿ ನಾವು ಈ ಬಾರೆಹಣ್ಣನ್ನು ಬಳಸಬಹುದು. ಬಾರೆಹಣ್ಣು ಹಾಗೂ ಅದರ ಎಲೆಯ ಕಷಾಯವನ್ನ ಉಪ್ಪಿನೊಂದಿಗೆ ಬೆರೆಸಿ ಬಾಯಿ ಮುಕ್ಕಳಿಸ್ತಾ ಇದ್ರೆ ಬಾಯಿಯಲ್ಲಿರುವಂತಹ ಹುಣ್ಣುಗಳು ಒಸಡುಗಳಿಂದ ರಕ್ತಸ್ರಾವ ಆಗ್ತಾ ಇದ್ರೆ ಹಾಗೂ ಗಂಟಲು ನೋವು ಇದ್ರೆ ಇದೆಲ್ಲ ನಿವಾರಣೆ ಆಗುತ್ತೆ. ಇನ್ನು ನೆಗಡಿ ಮತ್ತು ಕೆಮ್ಮಿಗೆ ಪರಿಹಾರವನ್ನು ನೀಡುತ್ತೆ ಈ ಬಾರೆಹಣ್ಣು. ನೆಗಡಿ ಹಾಗೂ ಕೆಮ್ಮಿನಿಂದ ಬಳಲುತ್ತಿರೋರಿಗೆ ಬಾರೆಹಣ್ಣಿನ ರಸ ಅತ್ಯುತ್ತಮವಾದ ಒಂದು ಟಾನಿಕ್ ಅಂತಾನೆ ಹೇಳ್ಬೋದು. ಯಾರಿಗಾದ್ರೂ ನೆಗಡಿ ಆದ್ರೆ, ಕೆಮ್ಮು ಆದ್ರೆ ಬಾರೆಹಣ್ಣಿನ ಒಂದು ಕಷಾಯವನ್ನ ಅಥವಾ ಹಣ್ಣಿನ ರಸವನ್ನ ಮಾಡಿ ಕುಡಿಸಿ ಫ್ರೆಂಡ್ಸ್. ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಬಾರೆಹಣ್ಣು. ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು ಇದು ಮೈ ಬಣ್ಣಕ್ಕೆ ಹೆಚ್ಚಿನ ಕಾಂತಿಯನ್ನು ಒದಗಿಸುತ್ತೆ. ಅಲ್ಲದೆ ಮೊಡವೆಗಳು ಇಲ್ಲದಂತೆ ಚರ್ಮವನ್ನು ರಕ್ಷಿಸುತ್ತೆ. ಈ ಹಣ್ಣನ್ನ ಒಣಗಿಸಿ ತಿನ್ನೋದ್ರಿಂದ ಇದರಲ್ಲಿರುವ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಅಂಶ ಮೂಳೆಗಳನ್ನು ಬಲಪಡಿಸಲು ಸಹಾಯವನ್ನು ಮಾಡುತ್ತೆ. ಅದಲ್ಲದೆ ಈ ಹಣ್ಣಿನಲ್ಲಿರುವ ಫೈಬರ್ ಜೀರ್ಣಕ್ರಿಯೆಗೆ ತುಂಬಾನೇ ಒಳ್ಳೆಯದು ಹಾಗೂ ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ. ಏಕೆಂದರೆ ಇದರಲ್ಲಿ ಫೈಬರ್ ಸಹ ಯಥೇಚ್ಛವಾಗಿದೆ. ಈ ಹಣ್ಣನ್ನು ತಿನ್ನೋದ್ರಿಂದ ಕ್ಯಾನ್ಸರ್ನಂತಹ ಅನೇಕ ಭಯಾನಕ ಕಾಯಿಲೆಗಳಿಂದ ದೂರ ಇರಬಹುದು. ತೂಕ ನಷ್ಟಕ್ಕೆ ಸಹಾಯವನ್ನ ಮಾಡುತ್ತೆ ಈ ಬಾರೆಹಣ್ಣು. ಮಾನಸಿಕ ಆರೋಗ್ಯ ಹಾಗೂ ಮೆದುಳಿನ ಕಾರ್ಯವನ್ನು ಸುಧಾರಿಸುತ್ತೆ. ರಕ್ತದೊತ್ತಡವನ್ನು ಕಾಪಾಡಲು ಅತ್ಯುತ್ತಮವಾದ ಚಿಕಿತ್ಸೆಯಾಗಿದೆ ಈ ಬಾರೆಹಣ್ಣು. ನೋಡಿದ್ರಲ್ವಾ ಫ್ರೆಂಡ್ಸ್, ಹಳ್ಳಿಗಳಲ್ಲಿ ಸಿಗುವಂತಹ ಒಂದು ಬಾರೆಹಣ್ಣು ಅಥವಾ yerde hannu ಅಥವಾ bore hannu ಅಂತಲೇ ಕರಿತೀವಿ. ಈ ಹಣ್ಣಿನ ನೀವು ತಿಂದಿಲ್ಲ ಅಂದರೆ ಈಗಲೇ ಹಳ್ಳಿಗೆ ಹೋಗಿ, ಹಳ್ಳಿಗಳಲ್ಲಿ ಈಗಾಗಲೇ ಸೀಸನ್ ಸ್ಟಾರ್ಟ್ ಆಗಿರುತ್ತೆ, ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ಹಳ್ಳಿಗಳಲ್ಲೂ ಸಹ ಎಷ್ಟೊಂದು ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಹಳ್ಳಿನಲ್ಲಿ ಸಿಗುವಂತಹ ಒಂದು ಫ್ರೆಶ್ ತರಕಾರಿ ತಿನ್ನಿ, ಫ್ರೆಶ್ ಫ್ರೂಟ್ಸ್ ತಿನ್ನಿ ಫ್ರೂಟ್ಸ್ ತಿನ್ನಿ, ಯಾವುದೇ ಅದಕ್ಕೆ ಔಷಧಿನ ಸಿಂಪಡಿಸಿರೋದಿಲ್ಲ. ಸೊ ತಡ ಮಾಡಬೇಡಿ, ಆ ಸೀಸನ್ನಲ್ಲಿ ಬರುವಂತಹ ತರಕಾರಿ ಹಣ್ಣನ್ನು ತಿಂತಾ ಬನ್ನಿ ಫ್ರೆಂಡ್ಸ್.
ಸೊ ಹೀಗೆ ನನ್ನ GRUHINIYA KALIKE ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank.